UK HB tractor YouTube ಚಾನಲ್ಗೆ ಸುಸ್ವಾಗತ ಗೆಳೆಯರದು. Tractor John Deere 5310 second hand tractor ಮಾರಾಟಕ್ಕಿದೆ. ಮಾಡಲ್ 2010 ಐತಿ ಮತ್ತು ಇದು 55 HP tractor ಬರ್ತೈತಿ. ಟ್ಯಾಕ್ಟ್ರಕ್ಕೆ ಹುಡ್ಡ ಬಂಪರ್ ಏನೂ ಇಲ್ಲ, ನೀವು ತೊಗೊಂಡು ನೀವು ಕಟ್ಸ್ಕೊಬೋದು. ಹಿಂದಿನ ಗಾಲ ವೇಟ್ ಅದಾವ. ಟ್ಯಾಕ್ಟ್ರ್ ಮಾತ್ರ ಮಸ್ತ್ ಕಂಡೀಷನ್ ಐತಿ. ಲೊಕೇಶನ್ ಹೇಳಿಲ್ಲ ಅವ್ರ. ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಪೇಪರ ಓಕೆದಾವ ಅಂತ ಹೇಳ್ಯಾರ. ಮತ್ತು ಮಾಲೀಕರದ ಫೋನ್ ನಂಬರ್ ಹಾಕಿರ್ತೀವಿ ಡಿಸ್ಕ್ರಿಪ್ಷನ್ದಾಗ, ಫೋನ್ ಹಚ್ಚಿ ಕೇಳಿ ಈ ಜಾಯಿಂಟ್ ಟ್ಯಾಕ್ಟ್ರ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ, ಮಿಸ್ ಮಾಡ್ಕೋಬೇಡ್ರಿ. ಏನೈತೆ ರೇಟ್ ಹೇಳ್ಯಾರಪ್ಪ ಅಂದ್ರೆ 2010 ಮಾಡಲ್ ಐತಿ, 55 HP tractor ಐತಿ, ₹5,80,000 ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ನಾಲ್ಕು ಟೈರ್ ಕಂಡೀಷನ್ ಅದಾವ. ನಿಮಗೆ second hand tractor, trailer, JCB ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಹತ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಮತ್ತು ನಮ್ಮ ವಿಡಿಯೋ ನೀವು ಯಾರೇ ಹೊಸಬ್ರು ನೋಡ್ತಾ ಇದ್ರಿ, ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಈ ಚಾನೆಲ್ದಾಗ ಎಂಥವ ಕಡಿಮೆ ರೇಟ್ನು ವಾಹನಗಳ ವಿಡಿಯೋಗಳು ಬರ್ತಾವೆ, ಸಪೋರ್ಟ್ ಮಾಡಿರಿ. ಈಗ ಹೆಂಗೆ ಮಾಡ್ತೀರಿ ಇದೇ ರೀತಿ ಸಪೋರ್ಟ್ ಮಾಡಿರಿ ಗೆಳೆಯರೇ. ಗೆಳೆಯರೇ, ವಾಹನಗಳ ಭಾಳಷ್ಟು ಹಾಕೀನಿ, ಅದ್ರಾಗ ನಂಬರ್ ತೆಗೆದ್ನರ ಮಾರಿದವ ಅಂತ ತಿಳ್ಕೊಳ್ರಿ. ನಂಬರ್ ಇದ್ದು ಅಂದ್ರೆ ಇನ್ನೂ ವಾಹನಗಳ ಮಾರಿಲ್ಪ ಅಂತ ತಿಳ್ಕೊಳ್ರಿ. ನೀವು ತೊಗೊಳ್ಳೋ ವಾಹನಗಳ ಭಾಳಷ್ಟು ಅದಾವ, ಯಾವ ಬೇಕಾದ ವಾಹನ ತೊಗೋಬೋದು. ಟ್ಯಾಕ್ಟ್ರ್ ಆಯ್ತು, ಟೇಲರ್ ಆಯ್ತು, JCB ಆಯ್ತು. ಈ ವಿಡಿಯೋ ನಿಮ್ಗೆ ಅರ್ಥ ಆಗೈತಿ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.